ಶ್ರೀ ಗುರುಭ್ಯೋ ನಮಃ. ಗಂ ಗಣಪತಯೇ ನಮಃ. ವೀಕ್ಷಕ ಬಾಂಧವರಿಗೆ ವಂದನೆಯನ್ನು ಹೇಳುತ್ತಾ 2024ನೇ ಇಸ್ವಿಯ ಜೂನ್ ತಿಂಗಳಿನ ಕುಂಭರಾಶಿಯವರ ಫಲ ಮತ್ತು ಅಫಲಗಳನ್ನು, ಅಂದರೆ ಫಲಾಫಲಗಳನ್ನು ನೋಡುವುದಾದರೆ ಎಲ್ಲ ಫಲಗಳಿಗೂ ಕೂಡ ಗ್ರಹಗತಿಯೇ ಕಾರಣ. ಗ್ರಹಗತಿಯನ್ನು ವೀಕ್ಷಿಸೋಣ. ರವಿಯು 4 ಮತ್ತು 5ನೇ ಮನೆಯಲ್ಲಿ, ಕುಜನಾಗಿರ್ತಕ್ಕಂತಹ ಮಂಗಳ ಗ್ರಹನು 2 ಮತ್ತು 3ನೇ ಮನೆಯಲ್ಲಿ, ಬುಧನು 4 ಮತ್ತು 5ನೇ ಮನೆಯಲ್ಲಿ, ಗುರುವು ಚತುರ್ಥ ಸ್ಥಾನ 4ನೇ ಮನೆಯಲ್ಲಿ, ಶುಕ್ರಗ್ರಹನು ಕ್ರಮವಾಗಿ ಮೊದಲ 15 ದಿವಸ 4, ನಂತರ 15 ದಿವಸ 5, ಶನಿಗ್ರಹನು ಸ್ವಕ್ಷೇತ್ರವಾಗಿರ್ತಕ್ಕಂತಹ ಕುಂಭರಾಶಿಯಲ್ಲಿ, ರಾಹುಗ್ರಹನು 2 ಮತ್ತು 8ನೇ ಮನೆಯಲ್ಲಿ ಕ್ರಮವಾಗಿ ಸಂಚಾರ ಮಾಡ್ತಾರೆ. ರವಿಯ ಪ್ರಭಾವದಿಂದ ತಂದೆ ತಾಯಿಗಳು ಸಂತೋಷ, ಮಕ್ಕಳ ಸಂತೋಷವನ್ನು ಪಡೆಯುತ್ತಾರೆ. ಮಕ್ಕಳ ಮತ್ತು ತಂದೆ ತಾಯಿಗಳ ಸಂತೋಷದಿಂದ ಕುಂಭರಾಶಿಯವರು ಕೂಡ ಸಂತೋಷವಾಗಿರ್ತಕ್ಕಂತಹ ಪ್ರಸಂಗಗಳನ್ನು ಹೊಂದುತ್ತಾರೆ. ಕುಜಗ್ರಹಣ ಪ್ರಭಾವದಿಂದ ವಿವಾಹ ಭಾಗ್ಯ ಸ್ವಲ್ಪ ಮಟ್ಟಿಗೆ ವಿಳಂಬವಾದೀತು. ಪ್ರೇಮ ನಿವೇದನೆಯನ್ನು ಮಾಡುವವರು ಸ್ವಲ್ಪ ತಾಳ್ಮೆಯಿಂದ ಇರಲಿ, ಗಲಾಟೆಗಳಾಗತಕ್ಕಂತಹ ಸಂಭವತೆ ಇದೆ. ಪ್ರೇಮಿಗಳು ಕೂಡ ವಿವಾಹದ ಆಲೋಚನೆಯಲ್ಲಿ ತೊಡಗಿದ್ದರೆ ಸ್ವಲ್ಪ ಮಟ್ಟಿಗೆ ಮುಂದಿನ ದಿವಸಗಳಲ್ಲಿ ಪ್ರಯತ್ನವನ್ನು ಮಾಡಿ. ಯಾಕೆಂತ ಹೇಳಿದರೆ ಶನಿಯು ನಿಧಾನಗತಿಯನ್ನು ತೋರಿಸುವುದರಿಂದ ಉತ್ತಮ ಫಲಿತಾಂಶ ನಿಮ್ಮದಾಗಿರುವುದಿಲ್ಲ. ವಿದ್ಯಾರ್ಥಿಗಳ ಜೀವನದಲ್ಲಿ ತುಂಬ ಕಷ್ಟವನ್ನು ಪಡಲೇಬೇಕು. 10ನೇ ತರಗತಿಯಲ್ಲಿ ಅಥವಾ ಅದಕ್ಕಿಂತ ಕೆಳಗಿನ ತರಗತಿಯಲ್ಲಿರುವವರು ಉತ್ತಮ ಫಲಿತಾಂಶ ಹೊಂದದೇ ಇಲ್ಲದೇ ಇರುವುದರಿಂದ ಮುಂದಿನ ಜೀವನಕ್ಕೆ ಉತ್ತಮ ಫಲಿತಾಂಶ ಬೇಕಾದರೆ ಮನಸ್ಸಿಟ್ಟು ಏಕಾಗ್ರತೆಯಿಂದ ಓದಬೇಕಾಗುತ್ತದೆ. ಹಾಗೂ ಗುರುವು ಚತುರ್ಥ ಸ್ಥಾನದಲ್ಲಿರುವುದರಿಂದ ಸ್ವಲ್ಪ ಮಟ್ಟಿಗೆ ನಿಮಗೆ ಸುಖ ಕೊಡತಕ್ಕಂತಹ ಗುರುಗ್ರಹನು. ಆದ್ದರಿಂದ ದೇವರ ಅನುಗ್ರಹ ಇನ್ನಷ್ಟೂ ಸಿಕ್ಕಿ ಇನ್ನೂ ಸುಖವನ್ನು ಶಾಂತಿಯನ್ನು ಹೊಂದಬೇಕಾದರೆ ದೇವತಾ ಆರಾಧನೆಯನ್ನು ಮಾಡುವುದು ಬಹಳ ಉತ್ತಮ. ಸ್ವಲ್ಪ ಕಷ್ಟಗಳಿಗೆ ಗುರುವು ಕೂಡ ಕಾರಣನಾಗಿದ್ದಾನೆ, ಅದು ನಾವು ತಿಳ್ಕೊಳ್ಬೇಕು. ಶುಕ್ರಗ್ರಹನ ಪ್ರಭಾವದಿಂದ ಸಾಂಸಾರಿಕ ಜೀವನದಲ್ಲಿ ಅತ್ತ ಕಷ್ಟವೂ ಅಲ್ಲ, ಇತ್ತ ಕಡೆ ಸುಖವೂ ಅಲ್ಲ, ಮಧ್ಯವಾಗಿರ್ತಕ್ಕಂತಹ ಸುಖ ಕಷ್ಟಗಳ ಮಿಶ್ರಣ ಹೂರಣ ನಿಮ್ಮದಾಗಿರುತ್ತದೆ. ಹಾಗೂ ಸಂಪತ್ತು ಹಾಗೂ ಉದ್ಯೋಗದಲ್ಲಿ ತುಂಬ ನಷ್ಟವೂ ಅಲ್ಲ, ತುಂಬ ಏಳಿಗೆಯೂ ಅಲ್ಲ, ಮಧ್ಯಮವಾಗಿರ್ತಕ್ಕಂತಹ ಫಲ ನಿಮ್ಮದಾಗಿರುತ್ತದೆ. ಆದರೆ ಒಂದು ನಾವು ಗಮನಿಸಬೇಕು, ಶನಿಗ್ರಹನು ಕುಂಭರಾಶಿಯಲ್ಲಿಯೇ ಇರುವುದರಿಂದ ಸಾರ್ಧ ಸಪ್ತಮ ದೋಷ, ಅಂದರೆ ಏಳುವರೆಯ ಶನಿ ಅರಿಷ್ಟವು ನಿಮ್ಮದಾಗಿರುತ್ತದೆ. ಹಿಂದೆ ನಾನು 50-50% ಹೇಳಿದ್ದೇ ಇದಕ್ಕೋಸ್ಕರ. ಯಾಕೆ ಅಂತ ಹೇಳಿದರೆ ಶನಿಯು ತುಂಬ ನಷ್ಟವನ್ನು, ತುಂಬ ಏಳಿಗೆಯನ್ನು ಕೂಡ ಕೊಡುವವನಲ್ಲ, ಕರ್ಮಫಲಗಳನ್ನು ಸೂಚಿಸುವನಾಗಿರ್ತಾನೆ. ಹಾಗಾಗಿ ಶನಿಯ ದೋಷ ಪೀಡಾ ಪರಿಹಾರಕ್ಕಾಗಿ ಖಂಡಿತವಾಗಿಯೂ ನೀವು ಶನಿಯ ದೇವಸ್ಥಾನ, ಅಶ್ವತ್ಥ ವೃಕ್ಷದ ಪ್ರದಕ್ಷಿಣೆ, ವಿಷ್ಣು ಸಹಸ್ರನಾಮ, ದಾನ ಧರ್ಮಾದಿಗಳನ್ನು ಮಾಡಲೇಬೇಕು. ಮಾಡಿದಾಗ ಮುಂದೆ ಕಷ್ಟದಿಂದ ನಿವಾರಣೆಯಾಗತಕ್ಕಂತಹ ಮಾರ್ಗ ಶನಿ ತೋರಿಸಿಕೊಡ್ತಾನೆ. ಇನ್ನು ರಾಹುಗ್ರಹಣ ಮತ್ತು ಕೇತುಗ್ರಹಣ ಪ್ರಭಾವದಿಂದ ಕುಂಭರಾಶಿಯವರಿಗೆ ಸಂತಾನ ಪ್ರಾಪ್ತಿ ಬಹಳ ಕಷ್ಟಕರವಾಗಿರುತ್ತದೆ. ಗರ್ಭಿಣಿ ಆದರೂ ಖರ್ಚು ವೆಚ್ಚಗಳು ತುಂಬ ಆಗಿರುತ್ತದೆ. ಹಾಗಾಗಿ ನಾವು ಆ ರಾಹು ಮತ್ತೆ ಕೇತುವಿನ ಅನುಗ್ರಹ ಪಡೆದುಕೊಳ್ಳೋಸ್ಕೋಸ್ಕರವಾಗಿ ನಾಗಾರಾಧನೆಯನ್ನು ಮಾಡುವುದು ಬಹಳ ವಿಶೇಷವಾಗಿದೆ. ಹಾಗೆ ಕುಂಭರಾಶಿಯವರಿಗೆ ಉತ್ತಮ ದಿನಾಂಕಗಳನ್ನು ನಾವು ನೋಡೋಣ. 9, ಬೆಸ ಸಂಖ್ಯೆಯಾಗಿರ್ತಕ್ಕಂತಹ 11, 19, 23 ಉತ್ತಮವಾಗಿರ್ತಕ್ಕಂತಹ ಫಲಗಳೊಳಗತಕ್ಕಂತಹ ದಿನಾಂಕಗಳು. ಬಣ್ಣಗಳನ್ನು ವೀಕ್ಷಿಸೋಣ. ಕಪ್ಪು, ನೀಲಿ, ನೇರಳೆ ಬಣ್ಣ ಹಾಗೂ ಬಿಳಿ ಬಣ್ಣ ಉತ್ತಮ ಫಲಗಳನ್ನು ಕೊಡತಕ್ಕಂತವಾಗಿದ್ದಾವೆ. ಯಾವುದಾದರೂ ಶುಭ ಕಾರ್ಯಗಳನ್ನು ಮಾಡುವುದಾದರೆ ಹಿಂದೆ ಹೇಳಿರ್ತಕ್ಕಂತಹ ದಿನಾಂಕಗಳಲ್ಲಿ ಆರಂಭಿಸಿ ಶನಿಯ ಅನುಗ್ರಹವನ್ನು ಪಡೆದುಕೊಳ್ಳು ಶ್ರೇಯಸ್ಸನ್ನು ಹೊಂದಿ ಸುಖ, ಶಾಂತಿ, ನೆಮ್ಮದಿಯನ್ನು ಶನಿಗ್ರಹನು ನಿಮಗೆ ಅನುಗ್ರಹ ಮಾಡಲಿ ಎಂದು ನಾನು ಕೂಡ ದೇವರಲ್ಲಿ ಪ್ರಾರ್ಥಿಸುತ್ತಾ, ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು.